ಗುರು ಹೌದು, ತಮ್ನೈನಲ್ಲಿ ನೀವೆಲ್ಲ ಸರಿಯಾಗಿ ಓದಿದ್ದೀರಾ. ಒಂದು ಮೂವಿ ಮಾಡೋದಿಕ್ಕೆ ಹನ್ನೆರಡು ವರ್ಷ ತಗೊಂಡಿದ್ದಾರೆ. ನಿಜವಾಗ್ಲೂ ಒಂದು ಮೂವಿ ಮಾಡೋದಿಕ್ಕೆ ಹನ್ನೆರಡು ವರ್ಷ ಬೇಕಾ? ಅಂಥದ್ದ ಮೂವಿಯಲ್ಲಿ ಏನಿದೆ? ಆ ಮೂವಿ ಆದರೂ ಯಾವುದು? ಈ ಮೂವಿ ಬಿಡುಗಡೆ ಆಗೋದಿಕ್ಕೆ ಯಾಕೆ ಹನ್ನೆರಡು ವರ್ಷ ತಗೋತು ಅನ್ನುವಂಥ ಒಂದು ರೋಚಕ ಕಥೆಯನ್ನ ತಿಳ್ಕೊಂತ ಬರೋಣ ಬನ್ನಿ. ನಿಮಗೆ ಗೊತ್ತಾ ಈ ಮೂವಿ ಯಾವುದು ಅಂತ? ಈ ಮೂವಿ ಬೇರೆ ಯಾವುದು ಅಲ್ಲ, ಟ್ವೆಂಟಿ ಏಟ್ ಸೆಂಚುರಿ ಅವರ ಫಾಕ್ಸ್ ಯೂನಿವರ್ಸ್ ನ ಅಡಿಯಲ್ಲಿ ಬಂದಂತಹ ಡೆಡ್ ಪೂಲ್ ಅನ್ನುವಂತಹ ಮೂವಿ. ಡೆಡ್ ಪೂಲ್ ಮೊದಲನೇ ಮೂವಿ ಬಗ್ಗೆ ನಮಗೆಲ್ಲ ಗೊತ್ತೇ ಇದೆ. ಮತ್ತೆ ಈ ಡೆಡ್ ಪೂಲ್ ಅನ್ನುವಂಥ ಒಂದು ಕ್ಯಾರೆಕ್ಟರ್ ಈಗ ಎಂ ಸಿ ಯು ಅಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಕ್ಯಾರೆಕ್ಟರ್ ಅಂತ ನಮಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿದೆ. ಆದ್ರೆ ನಿಮಗೆ ಗೊತ್ತಾ, ಈ ಡೆಡ್ ಪೂಲ್ ಅನ್ನುವಂಥ ಒಂದು ಕ್ಯಾರೆಕ್ಟರ್ ನ ತರೋದಿಕ್ಕೆ ಹನ್ನೆರಡು ವರ್ಷ ಬೇಕಾಯ್ತು. ಸೊ ಆ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ರಾವಣ. ಈ ಡೆಡ್ ಪೂಲ್ ಅನ್ನುವ ಒಂದು ಕ್ಯಾರೆಕ್ಟರ್ ನ, ಈ ಡೆಡ್ ಪೂಲ್ ಅನ್ನುವಂಥ ಒಂದು ಸಿನಿಮಾದ ಒಂದು ಅದ್ಭುತವಾದ ರೋಚಕ ಕಥೆನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ಯಾವುದೇ ಸಮಯ ವ್ಯರ್ಥ ಮಾಡದ ಹಾಗೆ ಈ ಅದ್ಭುತವಾದಂತಹ ಕತೆ ಒಳಗಡೆ ಹೋಗೋಣ. ಎರಡ್ ಸಾವಿರದ ನಾಲ್ಕು ನ್ಯೂ ಲೈನ್ ಸಿನಿಮಾದವರು ಡೆಡ್ ಪೂಲ್ ಮೇಲೆ ಒಂದು ಸೋಲೋ ಮೂವಿ ಮಾಡಬೇಕು ಅಂತ ಒಂದು ಪ್ಲಾನ್ ಹಾಕ್ತಾರೆ. ಈ ಪ್ಲಾನಿಂಗ್ ಅಲ್ಲೂ ಕೂಡ ಡೆಡ್ ಪೂಲ್ ಆಗಿ ನಮ್ಮ ರ್ಯಾನ್ ರೆನಾಲ್ಡ್ಸ್ ಅವ್ರನ್ನೇ ಹೈಯರ್ ಮಾಡಿದ್ರು. ಅಂದ್ರೆ ನಮ್ಮ ರ್ಯಾನ್ ರೆನಾಲ್ಡ್ಸ್ ಅವರು ಎರಡ್ ಸಾವಿರದ ನಾಲ್ಕರಿಂದನೂ ಕೂಡ ಡೆಡ್ ಪೂಲ್ ಕ್ಯಾರೆಕ್ಟರ್ ಅನ್ನು ನಿಭಾಯಿಸ್ಕೊಂತ ಬಂದಿದ್ದಾರೆ. ಆದರೆ ನ್ಯೂ ಲೈನ್ ಸಿನಿಮಾದವ್ರ ಹತ್ರ ಈ ಕ್ಯಾರೆಕ್ಟರ್ ನ ರೈಟ್ಸ್ ಇಲ್ಲದ ಕಾರಣ ಈ ಸಿನಿಮಾನ ಅವರಲ್ಲಿಗೆ ಕೈ ಬಿಟ್ರು. ನಿಮ್ಗೆ ಗೊತ್ತಿದೆ ಅಲ್ವಾ ಈ ರೈಟ್ಸ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ಅಂತ. ಈ ಯೂಟ್ಯೂಬ್ ಅಲ್ಲಂತೂ ಒಂದು ಸಣ್ಣ ಮ್ಯೂಸಿಕ್ ಹಾಕೋದಿಕ್ಕೂ ನಮ್ಗೆ ರೈಟ್ಸ್ ಬೇಕು. ಅಂತದ್ರಲ್ಲಿ ಒಂದು ದೊಡ್ಡ ಮೂವಿ ಮಾಡ್ತಾ ಇದ್ದಾರೆ ಒಂದು ಕ್ಯಾರೆಕ್ಟರ್ ಮೇಲೆ ಅಂತಂದ್ರೆ ನ್ಯೂ ಲೈನ್ ಸಿನಿಮಾದವ್ರಿಗೆ ಆ ಮೂವಿಯ ರೈಟ್ಸ್ ಬೇಕೇ ಬೇಕಲ್ವಾ? ಅದರಿಂದ ನ್ಯೂ ಲೈನ್ ಸಿನಿಮಾದವರು ಈ ಮೂವಿಯನ್ನ ಎರಡ್ ಸಾವಿರದ ನಾಲ್ಕರಲ್ಲಿ ಕೈ ಬಿಟ್ರು. ಆಗ ಈ ಡೆಡ್ ಪೂಲ್ ಮತ್ತೆ ಫಾಕ್ಸ್ ಯೂನಿವರ್ಸಿನ ಎಲ್ಲಾ ಸೂಪರ್ ಹೀರೋ ಸೂಪರ್ ವಿಲನ್ ಗಳ ರೈಟ್ಸ್ ಅನ್ನ ಟ್ವೆಂಟಿ ಸೆಂಚುರಿ ಸಿನಿಮಾದವರೇ ಓನ್ ಮಾಡಿದ್ರು. ಈ ಎಲ್ಲಾ ರೈಟ್ಸ್ ಗಳ ಜಂಜಾಟ ಮುಗ್ದಾದ್ಮೇಲೆ ಎರಡ್ ಸಾವಿರದ ಒಂಬತ್ತರಲ್ಲಿ ನಾವು ಮೊದಲ ಬಾರಿಗೆ ನಮ್ಮ ಡೆಡ್ ಪೂಲ್ ನ ನೋಡಿದ್ವಿ ಎಕ್ಸ್ ಮೆನ್ ಒರಿಜಿನ್ ವೋಲ್ವರಿನ್ ಮೂವಿಯಲ್ಲಿ. ಅದರಲ್ಲಿ ಎಷ್ಟು ಸಣ್ಣ ರೋಲ್ ಕೊಟ್ಟಿದ್ರು ಅಂತಂದ್ರೆ ಆ ಒಂದು ಸಣ್ಣ ರೋಲು ಕೂಡ ಎಷ್ಟು ವಿವಾದಗಳಿಗೆ ಒಳಗಾಯ್ತು ಅಂತಂದ್ರೆ ಡೆಡ್ ಪೂಲ್ ಫ್ಯಾನ್ಸ್ ಎಲ್ಲ ರೊಚ್ಚಿಗೆದ್ದು ಉಗ್ರ ಹೋರಾಟನ ಮಾಡೋದಕ್ಕೆ ಶುರು ಮಾಡಿದ್ರು. ಯಾಕೆ ಗೊತ್ತಾ? ನಿಮ್ಗೆಲ್ಲ ಗೊತ್ತಿರ್ಬೋದು ಡೆಡ್ ಪೂಲ್ ಅಂತಂದ್ರೆ ಏನು, ಒಂದು ಒಳ್ಳೆ ರೆಡ್ ಸೂಟ್ ಅಲ್ಲಿ ಯಾವಾಗ್ಲೂ ಬಾಯಿ ಬಡ್ಕೊಂಡು ಫೋರ್ತ್ ವಾಲ್ ನ ಬ್ರೇಕ್ ಮಾಡ್ಕೊಂಡು ನಮ್ಮ ಜೊತೆ ಚೆನ್ನಾಗಿ ಮಾತಾಡ್ಕೊಂಡು ಡಬಲ್ ಮೀನಿಂಗ್ ಡೈಲಾಗ್ಗಳನ್ನ ಹೊಡೆಯೋದಕ್ಕೆ ನಾವು ಡೆಡ್ ಪೂಲ್ ನ ತುಂಬಾ ಇಷ್ಟಪಡ್ತೀವಿ. ಅದರಲ್ಲೂ ಒಂದು ಒಳ್ಳೆ ಆಕ್ಷನ್ ಪ್ಯಾಕಿಂಗ್ ಸೀನ್ ನ ಕೊಡೋದೇ ನಮ್ಗೆ ನಮ್ಮ ಡೆಡ್ ಪೂಲ್. ಅಂತದ್ರಲ್ಲಿ ಈ ಮೂವಿಲಿ ತುಂಬಾ ಸಣ್ಣ ರೋಲ್ ಕೊಟ್ಟಿದ್ರು. ಆ ರೋಲ್ ಅಲ್ಲೂ ಕೂಡ ರೆಡ್ ಸೂಟ್ ಇಲ್ಲ, ಫೋರ್ತ್ ವಾಲ್ ಬ್ರೇಕ್ ಮಾಡಿಲ್ಲ, ಅವನ್ನ ಮಾತಾಡೋದಕ್ಕೆ ಬಿಡದಲೆ ಬಾಯಿಗೆ ಹೊಲಿಗೆ ಹಾಕ್ಬಿಟ್ಟಿದ್ದಾರೆ. ಈ ಮೂವಿಲಿ ನಾನೇ ಫಸ್ಟ್ ಟೈಮ್ ಈ ಡೆಡ್ ಪೂಲ್ ಕ್ಯಾರೆಕ್ಟರ್ ನ ನೋಡಿದಾಗ ನನಗೆ ಇದು ಡೆಡ್ ಪೂಲ್ ಅಂತಾನೆ ಅನ್ನಿಸ್ತಿಲ್ಲ. Because fox ಅವರು ಐದು ವರ್ಷ ಆದ್ಮೇಲೆ ನಮ್ಮ ರ್ಯಾನ್ ರೆನಾಲ್ಡ್ಸ್ ಅವ್ರಿಗೆ ಇಷ್ಟಪಟ್ಟಂತ ಕ್ಯಾರೆಕ್ಟರ್ ನ ಕೊಟ್ಟು ಆ ಕ್ಯಾರೆಕ್ಟರ್ ನ ಘನತೆನೆ, ಆ ಕ್ಯಾರೆಕ್ಟರ್ ನ ಕ್ಯಾರೆಕ್ಟರ್ನೇ ಕೊಂದು ಕೊಚ್ಚಿ ಕತರ್ಸಿ ಬಿಸಾಡಿದ್ದಾರೆ. ಅಷ್ಟೇ ಅಲ್ಲದೆ ಇದೇ ಮೂವಿಯಲ್ಲಿ ಆ ಕ್ಲೈಮ್ಯಾಕ್ಸ್ ಬ್ಯಾಟಲ್ ಅಲ್ಲಿ ನಮ್ಮ ವೋಲ್ವರಿನ್ ಕೈಯಿಂದ ಸಾಯಿಸಿ ಮತ್ತೆ ಪೋಸ್ಟ್ ಕ್ರೆಡಿಟ್ ಸೀನ್ ಅಲ್ಲಿ ಬದುಕಿಸಿದ್ದಾರೆ ಮಾರ. ಇದೆಂತ ಸಾವು ಮಾರ. ಅದಕ್ಕೆ ನನ್ನಂತ ನಿಮ್ಮಂತ ಫ್ಯಾನ್ಸ್ಗಳು ರೊಚ್ಚಿಗೆದ್ದಿ ಉಗ್ರ ಹೋರಾಟ ಮಾಡೋದಕ್ಕೆ ಶುರು ಮಾಡಿದ್ವಿ. ಆದ್ರೂ ನಮ್ಮ ರ್ಯಾನ್ ರೆನಾಲ್ಡ್ಸ್ ಅವ್ರಿಗೆ ಐದು ವರ್ಷ ಆದ್ಮೇಲೆ ಅವರು ಇಷ್ಟಪಟ್ಟಂತ ಕ್ಯಾರೆಕ್ಟರ್ ಸಿಕ್ಕಿದ್ರಿಂದ ಆ ಕ್ಯಾರೆಕ್ಟರ್ ನ ಅವರು ನಿಭಾಯಿಸಿದ್ದಾರೆ. ಸರಿ, ಇದೆಲ್ಲ ಮುಗೀತು. ಎರಡ್ ಸಾವಿರದ ಒಂಬತ್ತು ನೆಗೆದು ಬಿದ್ದೋಯ್ತು. ಈಗ ಎರಡ್ ಸಾವಿರದ ಹತ್ತರಲ್ಲಿ ಫ್ಯಾನ್ ವಾರ್ನ ಗಮನಿಸಿದಂತಹ ನಮ್ಮ ಟ್ವೆಂಟಿ ಸೆಂಚುರಿ ಅವರು ಎರಡ್ ಸಾವಿರದ ಹತ್ತರಲ್ಲಿ ಮತ್ತೆ ನಮ್ಮ ಡೆಡ್ ಪೂಲ್ ಮೇಲೆ ಒಂದು ಸೋಲೋ ಮೂವಿ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾರೆ. ಆ ಮೂವಿ ಯಾವುದೇ ಕಾರಣಕ್ಕೂ ಎಕ್ಸ್ ಮೆನ್ ಒರಿಜಿನ್ ವೋಲ್ವರಿನ್ ಮೂವಿಗೆ ಸಂಬಂಧಪಟ್ಟಿದ್ದಲ್ಲ. ಯಾವುದೇ ರೀತಿಯಿಂದನೂ ಕೂಡ ಪ್ರೀವಿಯಸ್ ಎಕ್ಸ್ ಮೆನ್ ಗಳ ಅಥವಾ ಪ್ರೀವಿಯಸ್ ಡೆಡ್ ಪೂಲ್ ನ ಕತೆಗೆ ಸಂಬಂಧಪಟ್ಟಿದ್ದಲ್ಲ.
ಇದು ಪಕ್ಕಾ ಕಾಮಿಕ್ ಅಕ್ಯುರೇಟ್ ಆಗಿರುವಂತಹ ಮೂವಿ. ಈ ಮೂವಿಯಲ್ಲಿ ನಾವು ಒರಿಜಿನ್ ಸ್ಟೋರಿನ ತೋರಿಸೋಣ, ನಮ್ಮ ಡೆಡ್ ಪೂಲ್ನ ಒರಿಜಿನ್ ಸ್ಟೋರಿನ ತೋರಿಸೋಣ ಅಂತ ಫಾಕ್ಸ್ ಯೂನಿವರ್ಸ್ ಅವರು ಡಿಸೈಡ್ ಮಾಡಿ ಡೆಡ್ ಪೂಲ್ ಮೇಲೆ ಒಂದು ಹೊಸ ಮೂವಿನ ಮಾಡೋದಕ್ಕೆ ಮುಂದಾಗ್ತಾರೆ. ಗುರು ಅವಾಗ್ಲೂ ಕೂಡ ನಮ್ಮ ರ್ಯಾನ್ ರೆನಾಲ್ಡ್ಸ್ ಅವರೇ ಡೆಡ್ ಪೂಲ್ ಆಗಿ ನಮಗೆ ಕಾಣ ಸಿಗ್ತಾರೆ. ಕೊನೆಗೂ ಫೈನಲ್ ಆಗಿ ಎರಡ್ ಸಾವಿರದ ಹತ್ತರಲ್ಲಿ ರ್ಯಾನ್ ರೆನಾಲ್ಡ್ಸ್ ಅವರ ಮೇನ್ ಲೀಡ್ ಆಗಿ ಡೆಡ್ ಪೂಲ್ ಮೂವಿ ಬರೋದು ಕನ್ಫರ್ಮ್ ಆಯ್ತು. ಆಗ ರೈಟರ್ಸ್ ಗಳು ಕೂಡ ಕತೆ ಬರೆಯೋದಿಕ್ಕೆ ಶುರು ಮಾಡಿದ್ರು. ನಮ್ಮ ರ್ಯಾನ್ ರೆನಾಲ್ಡ್ಸ್ ಅವರು ಕೂಡ ರೈಟರ್ಸ್ ಗಳ ಜೊತೆ ಸೇರ್ಕೊಂಡು ಕತೆ ಬರೆಯುವಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡ್ರು. ಅಂದ್ರೆ ಈ ಮೂವಿಯ ರೈಟರ್ ಆಗಿ ನಮ್ಮ ರ್ಯಾನ್ ರೆನಾಲ್ಡ್ಸ್ ಅವರು ಕೂಡ ತಮ್ಮನ್ನ ತಾವು ಬಿಂಬಿಸ್ಕೊಂಡಿದ್ದಾರೆ. ರೈಟಿಂಗ್ ಕೆಲಸ ಎಲ್ಲ ಮುಗೀತು. ಡೈರೆಕ್ಟರ್ ನ ಹುಡುಕ್ಬೇಕಾದ್ರೆ ಇಬ್ಬರು ಡೈರೆಕ್ಟರ್ಗಳು ಈ ಮೂವಿನ ರಿಜೆಕ್ಟ್ ಮಾಡ್ಬಿಟ್ರು. ನಮ್ ಕೈಲಿ ಇದನ್ನ ಮಾಡಕ್ಕಾಗಲ್ಲಪ್ಪ ಅಂತ ರಿಜೆಕ್ಟ್ ಮಾಡ್ಬಿಟ್ರು. ಇದಕ್ಕೋಸ್ಕರ ಒಂದು ವರ್ಷ ಮತ್ತೆ ನೆಗೆದು ಬಿದ್ದೋಯ್ತು. ಆಗ ಎರಡ್ ಸಾವಿರದ ಹನ್ನೊಂದರಲ್ಲಿ ನಮ್ಮ ಟೀಮ್ ಮಿಲ್ಲರ್ ಅವ್ರಿಗೆ ಈ ಒಂದು ಕತೆನ ಡೈರೆಕ್ಟ್ ಮಾಡೋದಕ್ಕೆ ಅವಕಾಶ ಸಿಕ್ತು. ಅವಕಾಶ ಅಂತ ಯಾಕೆ ಹೇಳ್ತಾ ಇದೀನಿ ಅಂದ್ರೆ ಇದೇ ಅವರ ಮೊದಲು ಡೈರೆಕ್ಟ್ ಮಾಡ್ತಾ ಇರುವಂತಹ ಮೂವಿ. ಮೊದಲು ಎಕ್ಸ್ಮೆನ್ ಮೂವಿಗಳಲ್ಲಿ ಇವರು ಕೆಲವು ವಿ ಎಫ್ ಎಕ್ಸ್ ಅಲ್ಲಿ ಕೆಲಸ ಮಾಡಿದ್ರು, ಮತ್ತೆ ಅನಿಮೇಟೆಡ್ ಮೂವಿಯಲ್ಲೂ ಕೂಡ ತುಂಬಾ ಕೆಲಸ ಮಾಡಿದ್ರು. ಆದ್ರೆ ಇವರು ಡೈರೆಕ್ಟ್ ಮಾಡಿದಂತ ಮೊದಲನೇ ಮೂವಿನೇ ಇದೆ ಡೆಡ್ ಪೂಲೇ ಇವರು ಡೈರೆಕ್ಟ್ ಮಾಡ್ತಾ ಇರುವಂತಹ ಮೊದಲ ಮೂವಿ. ಇನ್ನೇನು ಕತೆ ಶುರುವಾಯಿತು, ಡೈರೆಕ್ಟರ್ ಸಿಕ್ಕಿದ್ರು, ಕ್ಯಾಸ್ಟಿಂಗ್ ಎಲ್ಲ ಆಗೋಗಿದೆ, ಇನ್ನೇನು ಮೂವಿ ಸ್ಟಾರ್ಟ್ ಮಾಡಬೇಕು ಅನ್ನೋ ಗ್ಯಾಪ್ ಅಲ್ಲಿ ಒಂದು ದೊಡ್ಡ ಅಟಾಮಿಕ್ ನ್ಯೂಕ್ಲಿಯರ್ ಬಾಂಬ್ ಬಂದು ಬಿತ್ತು. ಆ ಬಾಂಬ್ ಯಾವುದು ಅಂತಂದ್ರೆ ಎರಡ್ ಸಾವಿರದ ಹನ್ನೊಂದು ಅಂದ್ರೆ ಇದೇ ವರ್ಷದಲ್ಲಿ ನಮ್ಮ ರ್ಯಾನ್ ರೆನಾಲ್ಡ್ಸ್ ಅವರ ಮುಖ್ಯ ಭೂಮಿಕೆಯಲ್ಲಿ ಬಂದಂತಹ ಇನ್ನೊಂದು super hero movie Green Lantern. ಈ ಗ್ರೀನ್ ಲ್ಯಾಂಟರ್ನ್ ಮೂವಿಯಲ್ಲೂ ಕೂಡ ನಮ್ಮ ರ್ಯಾನ್ ರೆನಾಲ್ಡ್ಸ್ ಅವರೇ ಮೈನ್ ಕ್ಯಾರೆಕ್ಟರ್ ಆಗಿ ಲೀಡ್ ರೋಲ್ ಆಗಿ ಅಭಿನಯಿಸಿದ್ರು. ಆದ್ರೆ ಈ ಮೂವಿ ಯಾವ ಲೆವೆಲ್ಗೆ ಫ್ಲಾಪ್ ಆಯ್ತು ಅಂತಂದ್ರೆ ಈ ಮೂವಿ ಒಂಥರ ಡಿಸಾಸ್ಟರ್ ತರಾನೇ ಆಗೋಯ್ತು. ಅದರಿಂದ ಫಾಕ್ಸ್ ಅವರು ತುಂಬಾ ಭಯ ಬಿದ್ಬಿಟ್ರು. ಯಾಕಂದ್ರೆ ನಮ್ಮ ರ್ಯಾನ್ ರೆನಾಲ್ಡ್ಸ್ ಅವರು ಆಗಿನ ಕಾಲದಲ್ಲಿ ತುಂಬಾ ಫೇಮಸ್ ಆಗು ಇರಲಿಲ್ಲ. ಅಷ್ಟೇ ಇಲ್ಲದೆ ಆಗಿನ ಕಾಲದಲ್ಲಿ ಅಂದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ನಮ್ಮ ರ್ಯಾನ್ ರೆನಾಲ್ಡ್ಸ್ ಅವರಿಗೆ ಕಮ್ಯುನಿಟಿ ಬ್ಯಾಕ್ ಗ್ರೌಂಡ್ ಎಷ್ಟು ಕಡಿಮೆ ಇತ್ತು ಅಂತಂದ್ರೆ ಸ್ಕಾರ್ಲೆಟ್ ಜಾನ್ಸನ್ ಅವ್ರು ಬಿಟ್ರೆ ಬೇರೆ ಇನ್ಯಾರು ಅವ್ರಿಗೆ ಅಷ್ಟೊಂದು ಚೆನ್ನಾಗಿ ಗುರುತು ಪರಿಚಯ ಇರಲಿಲ್ಲ. ಅದರಿಂದ ಮತ್ತೆ ಫಾಕ್ಸ್ ಯೂನಿವರ್ಸ್ ಅವರು ಈ ಮೂವಿನ ಮಾಡೋದಕ್ಕೆ ಹಿಂಜರಿತಾರೆ. ಆದರೆ ಆಲ್ರೆಡಿ ಅನೌನ್ಸ್ ಆಗಿದೆ, ಸ್ಟೋರಿ ಕೂಡ ಬರ್ದಾಗಿದೆ, ಡೈರೆಕ್ಟರ್ಸ್ ಸಿಕ್ಕಿದ್ದಾರೆ, ಈಗ ನಾವು ಮೂವಿನ ಏನಾದ್ರೂ ಕ್ಯಾನ್ಸಲ್ ಮಾಡಿದ್ರೆ ಜನಗಳು ನಮಗೆ ಮೆಟ್ಟ ನೋಡಿತಾರೆ ಅನ್ಬಿಟ್ಟು ನಮ್ಮ ಫಾಕ್ಸ್ ಯೂನಿವರ್ಸ್ ಅವರು ಈ ಮೂವಿಯನ್ನ ಆರ್ ರೇಟೆಡ್ ಆಗಿ ಮಾಡೋದಾಗಿ ತೀರ್ಮಾನ ಮಾಡ್ತಾರೆ. ಇಷ್ಟೆಲ್ಲಾ ತೀರ್ಮಾನ ಆದ್ರೂ ನಮ್ಮ ಫಾಕ್ಸ್ ಯೂನಿವರ್ಸ್ಗೆ ಇನ್ನೂ ಒಂದು ಭಯ ಇತ್ತು. ಅದೇನು ಅಂತಂದ್ರೆ ಆರ್ ರೇಟೆಡ್ ಏನಾದ್ರೂ ನಾವು ಮಾಡಿದ್ರೆ ಅದನ್ನ ಮಕ್ಕಳು ನೋಡೋದಿಲ್ಲ, ಮಕ್ಕಳೇನಾದ್ರೂ ಆ ಸಿನಿಮಾನ ನೋಡ್ಲಿಲ್ಲ ಅಂತಂದ್ರೆ ನಮಗೆ ಟಾಯ್ಸ್ಗಳು ಮರ್ಚೆಂಡೈಸ್ಗಳು ಸೇಲ್ ಆಗೋದಿಲ್ಲ, ಅದರಿಂದ ನಮ್ಮ ವ್ಯಾಪಾರನೂ ಕೂಡ ತುಂಬಾ ಕಡಿಮೆ ಆಗುತ್ತೆ ಅಂತ ಆ ಒಂದು ಯೋಚನೆಯಲ್ಲಿ ಕೂಡ ಇದ್ರು. ಅದಕ್ಕೆ ನಮ್ಮ ಫಾಕ್ಸ್ ಯೂನಿವರ್ಸ್ ಅವರು ಏನ್ ಮಾಡಿದ್ರು ಅಂತಂದ್ರೆ ನಮ್ಮ ಟೀಮ್ ಮಿಲ್ಲರ್ ಅವರಿಗೆ ಒಂದು ಈ ಮೂವಿಗೆ ಸಂಬಂಧಪಟ್ಟಂತಹ ಒಂದು ಸಣ್ಣ ಕ್ಲಿಪ್ನ ಮಾಡ್ಕೊಂಬನ್ನಿ, ಅದೇನಾದರೂ ನಮಗೆ ಇಷ್ಟ ಆದರೆ ನಾವು ಈ ಮೂವಿ ಮಾಡೋದಕ್ಕೆ ನಿಮಗೆ ಪರ್ಮಿಷನ್ ಕೊಡ್ತೀವಿ, ಇಲ್ಲಾಂದ್ರೆ ದಯವಿಟ್ಟು ನಮ್ಮನ್ನ ಕ್ಷಮಿಸಿ ಅಂತ ಹೇಳಿ ನಮ್ಮ ಟೀಮ್ ಮಿಲ್ಲರ್ ಅವರಿಗೆ ಒಂದು ಸಣ್ಣ ಕ್ಲಿಪ್ಪನ್ನು ಮಾಡ್ಕೊಂಬರೋದಕ್ಕೆ ಹೇಳ್ತಾರೆ. ಅದರಿಂದ ತ್ರೀ ಡಿ ಅನಿಮೇಷನ್ ನಲ್ಲಿ ಒಂದು ಒಳ್ಳೆ ನಾಲೆಡ್ಜ್ ಇದ್ದಂತ ನಮ್ಮ ಟೀಮ್ ಮಿಲ್ಲರ್ ಅವರು ಒಂದು ಒಳ್ಳೆ three D animation fight scene ಅನ್ನ ರೆಡಿ ಮಾಡಿ ನಮ್ಮ ಟೀಮ್ ಮಿಲ್ಲರ್ ಅವರು ಫಾಕ್ಸ್ ಮುಂದೆ ತಂದಿರ್ತಾರೆ. ನಿಮಗೆ ಗೊತ್ತಾ, ತ್ರೀ ಡಿ ಅನಿಮೇಷನ್ಗೂ ಕೂಡ ನಮ್ಮ ರ್ಯಾನ್ ರೆನಾಲ್ಡ್ಸ್ ಅವರೇ ಖುದ್ದಾಗಿ ಅವರ ವಾಯ್ಸ್ ಅನ್ನ ಕೊಟ್ಟಿರ್ತಾರೆ. ಆದ್ರೂ ನಮ್ಮ ಫಾಕ್ಸ್ ಯೂನಿವರ್ಸ್ ಅವರಿಗೆ ಈ ತ್ರೀ ಡಿ ಅನಿಮೇಷನ್ ಕ್ಲಿಪ್ ಇಷ್ಟ ಆಗೋದಿಲ್ಲ. ಆದ್ರೆ ಅದೇ ಟೈಮಲ್ಲಿ ಇನ್ನೊಂದು ದೊಡ್ಡ ಅಪಾಯ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿತ್ತು. ಆ ಅಪಾಯ ಬೇರೆ ಯಾವುದೂ ಅಲ್ಲ, the Avengers ಅನ್ನುವಂತ ಮೂವಿ. ಆ ಮೂವಿ ಯಾವ ಲೆವೆಲ್ಗೆ ಇಟ್ಟಾಯ್ತು ಅಂತಂದ್ರೆ, ಎಷ್ಟು ದುಡ್ಡನ್ನ ಗಳಿಸ್ತು ಅಂತಂದ್ರೆ ಯಾರೇ ಡೈರೆಕ್ಟರ್ಗಳನ್ನ ನೋಡಿ, ಯಾರೇ ಪ್ರೊಡ್ಯೂಸರ್ಗಳನ್ನ ನೋಡಿ, ಎಲ್ಲರಿಗೂ ಕೂಡ ಒಂದು ಟೀಮ್ ಅಪ್ ಮೂವಿ ಮಾಡಬೇಕು ಅನ್ನೋ ಹುಚ್ಚನ್ನ ಈ ಅವೆಂಜರ್ಸ್ ಮೂವಿ ಇಡಿಸ್ಬಿಡ್ತು. ಅದೇ ನಿಮಗೆ ಗೊತ್ತಾ, ನಮ್ಮ ಜೇಮ್ಸ್ ಕ್ಯಾಮೆರೋನ್ ಅವ್ರಿಗೆ ಈ ಡೆಡ್ ಪೂಲ್ ನ ಸ್ಟೋರಿ ತುಂಬಾ ಇಷ್ಟ ಆಗಿತ್ತು. ಆಗ ನಮ್ಮ ಫಾಕ್ಸ್ ಅವರು ಡೆಡ್ ಪೂಲ್ ಸೋಲೋ ಮೂವಿನ ಬಿಟ್ಟು ನಾವೊಂದು ಟೀಮ್ ಅಪ್ ಮೂವಿ ಮಾಡಿ ಅದರೊಳಗೆ ಡೆಡ್ ಪೂಲ್ ನ ಹಾಕಿದ್ರೆ ಹೆಂಗಿರುತ್ತೆ ಅಂತ ಯೋಚನೆ ಮಾಡಿ ಡೆಡ್ ಪೂಲ್ ಸೋಲೋ ಮೂವಿನ ಬಿಟ್ಟೇ ಬಿಟ್ರು. ಈಗಂತೂ ನಮ್ಮ ರ್ಯಾನ್ ರೆನಾಲ್ಡ್ಸ್ಗಾಗ್ಲಿ ಆ ಮೂವಿಯ ಡೈರೆಕ್ಟರ್ಗಾಗ್ಲಿ ಎಲ್ಲರಿಗೂ ಒಂದು ನಿರಾಸೆ ಅನ್ನೋದು ಕೊಡ್ತಾ ಇತ್ತು. ಈ ಮೂವಿ ಕತೆ ಮುಗೀತು ಅಂದ್ಕೊಂಡು ಎಲ್ಲರೂ ತುಂಬ ಬೇಜಾರಾಗಿರ್ಬೇಕಾದ್ರೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಚಮತ್ಕಾರ ಆಗೋಯ್ತು. ಅದೇನು ಅಂದರೆ ಯಾರೋ ಒಬ್ರು ಗೊತ್ತಿಲ್ಲ, ಆ ಟೆಸ್ಟ್ ಫುಟೇಜ್ ಇತ್ತಲ್ಲ, ಅಂದರೆ ಫಾಕ್ಸ್ ಯೂನಿವರ್ಸ್ ಅವರು ನಮ್ಮ ಟೀಮ್ ಮಿಲ್ಲರ್ ಅವ್ರಿಗೆ ಒಂದು three D animation test footage ಮಾಡ್ಕೊಂಬ ಅಂತ ಹೇಳಿದ್ರಲ್ಲ, ಅದನ್ನ ಇಂಟರ್ನೆಟ್ಟಲ್ಲಿ ಲೀಕ್ ಮಾಡಿಬಿಟ್ರು. ಆ ವಿಡಿಯೋ ಎಷ್ಟು ವೈರಲ್ ಆಯಿತು ಅಂತ ಅಂದರೆ ಗುರು, ಫೈನಲಿ ಫಾಕ್ಸ್ ಅವರು ಜನಗಳ ಒತ್ತಾಯದ ಮೇರೆಗೆ ಡೆಡ್ ಪೂಲ್ ಮೂವಿನ ಮಾಡಬೇಕಾಗಿ ಬಂತು. ಸರಿ, ಇನ್ನೇನೆಲ್ಲ ಸರಿ ಹೋಯ್ತಲ್ಲ, ಹೆಂಗೋ ಈ ಮೂವಿ ಮಾಡ್ಬೋದು ಅಂತ ಅಂದ್ಕೊಂಡ್ರೆ ಫಾಕ್ಸ್ ಯೂನಿವರ್ಸ್ ಅವರು ಈ ಮೂವಿನ ಮಾಡೋದಕ್ಕೆ ಎಷ್ಟು ಕಡಿಮೆ ಬಜೆಟ್ನ ಕೊಟ್ಟರು ಅಂತಂದರೆ, ನಾನು ನಿಮ್ಗೀಗ ಒಂದೆರಡು ಎಕ್ಸಾಂಪಲ್ನ ಕೊಡ್ತೀನಿ. ಆ ಎಕ್ಸಾಂಪಲ್ಗಳನ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಎಕ್ಸ್ ಮ್ಯಾನ್ ಒರಿಜಿನ್ಸ್ ವೋಲ್ವರಿನ್ಸ್ ಎರಡು ಸಾವಿರದ ಒಂಬತ್ತರಲ್ಲಿ ರಿಲೀಸ್ ಆದಂಥ ಈ ಮೂವಿಯ ಬಜೆಟ್ ನೂರ ಐವತ್ತು ಮಿಲಿಯನ್. ಅದೇ ಗ್ರೀನ್ ಲ್ಯಾಂಟರ್ನ್ ಫುಲ್ ಫ್ಲಾಪ್ ಆಗಿತ್ತಲ್ಲ ಆ ಮೂವಿ ಎರಡು ಸಾವಿರದ ಹನ್ನೊಂದರಲ್ಲಿ ರಿಲೀಸ್ ಆಗಿತ್ತಲ್ಲ ಆ ಮೂವಿಗೆ ಇನ್ನೂರು ಮಿಲಿಯನ್ ಡಾಲರ್ನ ಬಜೆಟ್ ಕೊಟ್ಟಿದ್ರು. ಇಷ್ಟೆಲ್ಲ ಆದ್ರೂ ಎರಡು ಸಾವಿರದ ಹದಿನಾರರಲ್ಲಿ ರಿಲೀಸ್ ಆಗಬೇಕಾಗಿದ್ದಂಥ ಈ ಮೂವಿ ಡೆಡ್ ಪೂಲ್ ಮೂವಿಗೆ ಫಾಕ್ಸ್ ಯೂನಿವರ್ಸ್ ಅವರು ಕೊಟ್ಟಂಥ ಬಜೆಟ್ ಎಷ್ಟು ಗೊತ್ತಾ? ಬರೀ ಐವತ್ತೆಂಟು ಮಿಲಿಯನ್ ಡಾಲರ್ ಅಂತ ಅಂದರೆ ನಲವತ್ತೆಂಟು ಕೋಟಿ ಮೂವತ್ತೆರಡು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಎರಡು ಸಾವಿರದ ಏಳ್ನೂರು ರೂಪಾಯಿ ಅಷ್ಟೇ. ಗುರು, ಒಂದು ಸೋಲೋ ಸೂಪರ್ ಹೀರೋ ಮೂವಿ ಮಾಡೋದಕ್ಕೆ ಫಾಕ್ಸ್ ಯೂನಿವರ್ಸ್ ಅವರು ಕೊಟ್ಟಿತ್ತು ಐವತ್ತು ಕೋಟಿ ಅನ್ಕೊಂಬಿಡಿ. ಗುರು, ನಿಮ್ಗೆಲ್ಲ ನೆನಪಿರ್ಬೋದು, ಡೆಡ್ ಪೂಲ್ ನ ಕ್ಲೈಮ್ಯಾಕ್ಸ್ ಅಲ್ಲಿ ವೆನೆಸನ ಕಾಪಾಡೋದಕ್ಕೆ ಬರ್ತಾನಲ್ಲ, ಆಗ ಡೆಡ್ ಪೂಲ್ ನಾನು ನನ್ನ ಗನ್ಸ್ಗಳನ್ನೆಲ್ಲ ದೊಪಿಂದರ್ ಗಾಡಿಯಲ್ಲಿ ಮರ್ತು ಬಂದ್ಬಿಟ್ಟೆ ಅಂತ ಹೇಳ್ತಾನೆ. ಆದ್ರೆ ನಿಜವಾಗ್ಲೂ ಮರ್ತಿರೋದಲ್ಲ ಅದು, ಆ ಗನ್ಸ್ಗಳನ್ನು ಪರ್ಚೇಸ್ ಮಾಡೋದಕ್ಕಾಗದೆ ಅದನ್ನು ಮರ್ತು ಬಂದಿದ್ದೀನಿ ಅಂತ ಸುಳ್ಳು ಹೇಳಿ ಇಡೀ ಫೈಟಿಂಗ್ ಸೀನನ್ನು ಮ್ಯಾನೇಜ್ ಮಾಡಿದ್ದಾರೆ. ಎಂಡ್ ಕ್ಲೈಮ್ಯಾಕ್ಸಿನಲ್ಲಿ ಒಂದು ಒಳ್ಳೆ ಗನ್ ಫೈರಿಂಗ್ ಸೀನ್ ಇರೋದು, ಆದರೆ ಕೊಡ್ಲಿಯಲ್ಲೇ ಕುಟ್ಟಾಡ್ಕೊಂಡಿದ್ದಾರೆ ಈ ಫೈಟಿಂಗ್ ಸೀನಲ್ಲೇ. ಆದರೂ it's awesome. Just imagine, ಈ ಮೂವಿಗೆ ಅವ್ರು ಎಕ್ಸ್ಪೆಕ್ಟ್ ಮಾಡಿದಂತಹ ಬಜೆಟ್ ಬಂದಿದ್ರೆ ಈ ಮೂವಿ ಇನ್ನು ಯಾವ ಲೆವೆಲ್ ಆಗಿರೋದು ಅಂತ. ಅಷ್ಟೇ ಅಲ್ಲದೆ ಈ ಫಾಕ್ಸ್ ಅವರು ಈ ಸಿನಿಮಾಗೆ ಆಗಿರುವಂತಹ ಬಜೆಟ್ ಎಷ್ಟು ಪ್ರಾಬ್ಲಮ್ನ ಕೊಡ್ತು ಅಂತಂದ್ರೆ ಫೈನಲ್ ಆಗಿ ಡೈರೆಕ್ಟರ್ಗಳೇ ಸೆಟ್ಟಿಗೆ ಬರೋದಕ್ಕೆ ಹಿಂಜರಿತಾ ಇದ್ರು. ಆ ಎಲ್ಲ ಡೈರೆಕ್ಟರ್ ರೈಟರ್ಗಳಿಗೆ ಮನವೊಲಿಸಿ ನಮ್ಮ ರ್ಯಾನ್ ರೆನಾಲ್ಡ್ಸ್ ಅವರು ಅವರ ಸ್ವಂತ ದುಡ್ಡನ್ನ ಹಾಕಿ ರೈಟರ್ಸ್ ಡೈರೆಕ್ಟರ್ಸ್ ಗಳನ್ನ ಕರೆದು ಸೆಟ್ ಅಲ್ಲಿ ನೋಡಿ, ನೀವು ಡೈರೆಕ್ಟ್ ಮಾಡಿರೋ ತರ, ನೀವು ಬರ್ದಿರೋ ತರ ಕತೆ ಈ ಮೂವಿ ನಡೀತಾ ಇದೆಯಾ ಅಂತ ಹೇಳಿ ಫೈನಲಿ ಹೇಗೋ ಕಷ್ಟ ಪಡ್ಕೊಂಡು ಈ ಮೂವಿಯ ಶೂಟಿಂಗ್ ಅನ್ನ ಕಂಪ್ಲೀಟ್ ಮಾಡ್ತಾರೆ. ಶೂಟಿಂಗ್ ಕಂಪ್ಲೀಟ್ ಆದ್ಮೇಲೆ ಇರೋದೊಂದೇ ಕೆಲಸ, ರಿಲೀಸ್ ಮಾಡಬೇಕು. ಆದ್ರೆ ಈ ಮೂವಿ ರಿಲೀಸ್ ಆಗಬೇಕು ಅಂದ್ರೆ ಫಾಕ್ಸ್ ಅವ್ರು ಕೊಟ್ಟಂತ ಡೇಟ್ ಅಲ್ಲೇ ಆಗ್ಬೇಕು. ಆದ್ರೆ ಈ ಫಾಕ್ಸ್ ಅವ್ರು ಕೊಟ್ಟಂತ ಡೇಟ್ ಯಾವ್ದು ಗೊತ್ತಾ? ಫೆಬ್ರವರಿ. ಇದು ಒಳ್ಳೆ ಡೇಟ್ ಅಲ್ಲ. ಯಾಕಂತ ಅಂದ್ರೆ ಯಾವುದೇ ಒಂದು ಮೂವಿ ರಿಲೀಸ್ ಆಗಬೇಕು ಅಂತಂದ್ರೆ ಹಾಲಿವುಡ್ ಅಲ್ಲಿ ರಜಾನ ನೋಡ್ತಾರೆ, ಯಾವ್ದಾದ್ರು ಫೆಸ್ಟಿವಲ್ ಇದ್ರೆ ನೋಡ್ತಾರೆ, ಜನಗಳು ಯಾವಾಗ ಫ್ರೀ ಇರ್ತಾರೋ ಅಂತ ಸಮಯನ ನೋಡಿ ಯಾವುದೇ ಒಂದು ಮೂವಿ ಆಗಲಿ ಅಲ್ಲಿ ಹಾಲಿವುಡ್ ಅಲ್ಲಿ ರಿಲೀಸ್ ಮಾಡ್ತಾರೆ. ಆದರೆ ಫೆಬ್ರವರಿಲಿ ಯಾವುದೇ ಅಂತ ಹಾಲಿಡೇಗಳಿರಲಿಲ್ಲ.
ಯಾವುದೇ ಅಂತ ಫೆಸ್ಟಿವಲ್ಗಳಿರಲಿಲ್ಲ, ಯಾವುದೇ ಒಂದು ಸಣ್ಣ ರಜಾ ಅನ್ನೋದು ಕೂಡ ಇರಲಿಲ್ಲ. ಅಂಥ ಟೈಮಲ್ಲಿ ಡೆಡ್ಪೂಲ್ನ ರಿಲೀಸ್ ಮಾಡೋದಕ್ಕೆ ಫಾಕ್ಸ್ ಅವರು ಅನುಮತಿ ಕೊಡ್ತಾರೆ. ಯಾಕಂತಂದ್ರೆ ಫಾಕ್ಸ್ ಅವರು ದೃಢವಾಗಿ ನಂಬಿರ್ತಾರೆ, ಅದೇನು ಅಂತಂದ್ರೆ ಈ ಮೂವಿ ಏನಾದರೂ ರಿಲೀಸ್ ಆದ್ರೆ ಪಕ್ಕಾ ಹೊಗೆ ಹಾಕ್ಸ್ಕೊಳ್ಳುತ್ತೆ ಅಂತ. ಸರಿ, ಇಷ್ಟೆಲ್ಲ ಆದ್ರೂ ಇದು R rating movie. R rating movie ಅಂತಂದ್ರೆ ಚೈನಾದಲ್ಲಿ ಇದು ರಿಲೀಸ್ ಆಗಲ್ಲ. ಚೈನಾದಲ್ಲೇ ಈ ಮೂವಿ ರಿಲೀಸ್ ಆಗಲಿಲ್ಲ ಅಂತ ಅಂದ್ರೆ ಒಂದು ದೊಡ್ಡ ಕಲೆಕ್ಷನ್ನೇ ಬಿದ್ದೋಯ್ತು ಅಂತ. ಯಾಕಂದ್ರೆ ಅಲ್ಲಿ ಪಾಪ್ಯುಲೇಷನ್ ತುಂಬ ಜಾಸ್ತಿ ಇದೆ, ನಮಗೆಲ್ಲ ಗೊತ್ತಿರೋ ಹಾಗೆ. ಆದರೆ ಈಗ ಇಂಡಿಯಾ ಫಸ್ಟ್ ಇದೆ ಬಿಡಿ. ಆದರೂ ಕೂಡ ಆಗಿನ ಕಾಲದಲ್ಲಿ ಚೈನಾ ಪಾಪ್ಯುಲೇಷನಲ್ಲಿ ಮೊದಲಿತ್ತು. ಚೈನಾದಲ್ಲಿ ಯಾವುದೇ ಒಂದು ಮೂವಿ ಹಿಟ್ಟಾಯಿತು ಅಂತಂದರೆ ಅದರ ಗಳಿಕೆ ಲೆವೆಲ್ಲೇ ಬೇರೆ ಇರೋದು. ಆದರೆ ನಮ್ಮ ಡೆಡ್ಪೂಲ್ ಮೂವಿ ಚೈನಾದಲ್ಲಿ ರಿಲೀಸ್ ಆಗಲಿಲ್ಲ. ನಿಮ್ಗೆ ಇನ್ನೂ ಚೆನ್ನಾಗಿ ಅರ್ಥ ಆಗಬೇಕು ಅಂದ್ರೆ ಮೊಟ್ಟ ಮೊದಲಿಗೆ ಯು ಎಸ್ ನ ಮೂವಿ ಕಲೆಕ್ಷನ್ ನ ಬಿಟ್ರೆ ನೆಕ್ಸ್ಟ್ ಚೈನಾ ಮೂವಿ ಕಲೆಕ್ಷನ್ ಒಂದು ಲೆವೆಲ್ಗೆ ಬರುತ್ತೆ. ಹೇಗೆ ಅಂತಂದ್ರೆ China is the second biggest movie collection region in the world. Hollywood ನ ಯಾವುದೋ ಒಂದು ಮೂವಿ ಚೈನಾದಲ್ಲಿ ರಿಲೀಸ್ ಆಗಲಿಲ್ಲ ಅಂತಂದ್ರೆ ಅವರು ಫಿಕ್ಸ್ ಆಗ್ಬಿಡ್ತಾರೆ ಈ ಮೂವಿ ಪಕ್ಕ ಹೊಗೆ ಹಾಕೊಂತು ಅಂತ. ಸರಿ ಬಿಡಿ, ಹೀಗೆಲ್ಲ ಆಯ್ತು. ನಮ್ಮ ಮೂವಿ ಕೂಡ ರೆಡಿ ಆಗಿದೆ, ಈಗ ರಿಲೀಸ್ ಡೇಟ್ ಕೂಡ ಅನೌನ್ಸ್ ಆಗಿದೆ. ಆದರೆ ಸಿನಿಮಾನ ಮಾರ್ಕೆಟಿಂಗ್ ಮಾಡಬೇಕು. ನಮ್ಮ ರ್ಯಾನ್ ರೆನಾಲ್ಡ್ಸ್ ಮತ್ತೆ ಅವರ ಟೀಮ್ ಅವರು ಈ ಮೂವಿನ ಯಾವ ಲೆವೆಲ್ ಮಾರ್ಕೆಟಿಂಗ್ ಮಾಡಿದ್ರು ಅಂತಂದ್ರೆ ಈಗಲೂ ಕೂಡ at present Deadpool movie ಒನ್ನಿನ marketing strategy ಇದೆಯಲ್ಲ, ಅದು world's number one cinema marketing strategy. ಕೆಲವು ಡೈರೆಕ್ಟರ್ ಪ್ರೊಡ್ಯೂಸರ್ ಪ್ರಕಾರ ಈ ಮೂವಿ ಇಷ್ಟೊಂದು ಹಿಟ್ಟಾಗೋದಕ್ಕೆ ಕಾರಣನೇ ಇದರ ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಂತ ಹೇಳ್ತಾ ಇದ್ದಾರೆ. ಸರಿ, ಫೈನಲಿ ಈ ಮೂವಿ ಮಾರ್ಕೆಟಿಂಗ್ ಕೂಡ ಚೆನ್ನಾಗಿ ನಡೀತು, ಮೂವಿ ಕೂಡ ರಿಲೀಸ್ ಆಯ್ತು. ಆದ್ರೆ ಆ ಮೂವಿಗೆ ಬಜೆಟ್ ಹಾಕಿರ್ತಾರಲ್ಲ, ಅವರೆಲ್ಲ ಒಂದು ಸಮೀಕ್ಷೆ ಮಾಡಿರ್ತಾರೆ. ಅದೇನಂತಂದ್ರೆ ನಾಲ್ಕು ದಿನದ ಒಳಗಡೆ ಅಥವಾ ಒಂದು ವಾರದ ಒಳಗಡೆ ಅಥವಾ ಒಂದು ದಿನದ ಒಳಗಡೆ ಈ ಮೂವಿ ಇಷ್ಟು ಕಲೆಕ್ಷನ್ ಮಾಡ್ಬೋದು ಅನ್ನೋ ಒಂದು ಪ್ರಿಡಿಕ್ಷನ್ ಇಟ್ಕೊಂಡಿರ್ತಾರೆ. ಆ ಪ್ರಿಡಿಕ್ಷನ್ ಪ್ರಕಾರ ನಮ್ಮ ಡೆಡ್ಪೂಲ್ ಮೂವಿ ನಾಲ್ಕು ದಿನದ ಒಳಗಡೆ ಐವತ್ತಾರರಿಂದ ಅರವತ್ತು ಮಿಲಿಯನ್ ಡಾಲರ್ಸ್ನ ಅರ್ನ್ ಮಾಡುತ್ತೆ ಅಂತ ಎಲ್ಲರೂ ಪ್ರಿಡಿಕ್ಷನ್ ಪಟ್ಕೊಂಡಿರ್ತಾರೆ. ಅಂದರೆ ಈ ಮೂವಿಗೆ ಬಜೆಟ್ ಆಗಿದ್ದಂಥ ಎಲ್ಲರೂ ಕೂಡ ಐವತ್ತಾರರಿಂದ ಅರವತ್ತು ಮಿಲಿಯನ್ ಬಜೆಟ್ನ ಇದು ನಾಲ್ಕು ದಿನದಲ್ಲಿ ಕಂಪ್ಲೀಟ್ ಮಾಡುತ್ತೆ ಅಂತ ಪ್ರಿಡಿಕ್ಷನ್ ಇಟ್ಕೊಂಡಿರ್ತಾರೆ. ಆದರೆ ನಿಮಗೆ ಗೊತ್ತಾ, ಡೆಡ್ಪೂಲ್ ಮೂವಿ ನಾಲ್ಕು ದಿನದ ಒಳಗಡೆ ನೂರ ಐವತ್ತೆಂಟು ಮಿಲಿಯನ್ ಕ್ಲಬ್ ಸೇರಿತ್ತು. ಇವರು ನಾಲ್ಕು ದಿನದ ಒಳಗಡೆ ಎಷ್ಟು ಪ್ರಿಡಿಕ್ಷನ್ ಇಟ್ಕೊಂಡಿದ್ರು ಅದನ್ನ ಒಂದೇ ದಿನದಲ್ಲಿ ಬಾಚ್ಕೊಂಡಿತ್ತು ಡೆಡ್ಪೂಲ್ ಮೂವಿ. ಗುರು, ಇಷ್ಟೇ ಇಲ್ದಲೆ ಲೈಫ್ ಟೈಮ್ ಅರ್ನಿಂಗ್ ಬಂದ್ರೆ ಏಳ್ನೂರ ಎಂಬತ್ತ್ ಮೂರು ಮಿಲಿಯನ್ ನಷ್ಟು ಡೆಡ್ಪೂಲ್ ಮೂವಿ ಸಂಪಾದನೆ ಮಾಡಿದೆ. ಗುರು, ಇದನ್ನ ಯಾಕೆ ನಾನು ಇಷ್ಟೊಂದು ಐಪಲ್ ಹೇಳ್ತಾ ಇದ್ದೀನಿ ಅಂತಂದ್ರೆ ಈಗಿನ ಮೂವಿಗಳಿಗೆ ಹೋಲಿಸ್ಕೊಂಡ್ರೆ ಡೆಡ್ಪೂಲ್ ಮೂವಿ ಈ ಎಲ್ಲಾ ಮೂವಿಗಳಿಗೂ ಒಂದು ಲೆವೆಲ್ ಜಾಸ್ತಿನೇ. ಅದೇಗೆ ಅಂತಂದ್ರೆ ಐವತ್ತು ರೂಪಾಯಿ ನಿಮ್ ಕೈ ಕೊಟ್ಟಿದ್ದಾರೆ, ಅದನ್ನ ನೀವು ಸಾವಿರ ರೂಪಾಯಿ ಮಾಡಿದ್ದೀರಾ. ಎಷ್ಟು ಹೇಳಿ, ಐವತ್ತು ರೂಪಾಯಿನ ಸಾವಿರ ರೂಪಾಯಿ ಮಾಡಿದ್ದೀರಾ. It's an huge bro. Avenger End Game ಅಂತ ದೊಡ್ಡ ದೊಡ್ಡ ಮೂವಿಗಳೆಲ್ಲ ಈ ಡೆಡ್ಪೂಲ್ ಮೂವಿ ಮುಂದೆ ಸಣ್ಣವೇ. ಅದರಲ್ಲೂ ಇದು ಆರ್ ರೇಟೆಡ್ ಮೂವಿ. ಅದೇ ಫಾಕ್ಸ್ ಯೂನಿವರ್ಸ್ ಅಲ್ಲಿ ನಾಲ್ಕರಿಂದ ಐದೈದು ದೊಡ್ಡ ದೊಡ್ಡ ಹಾಲಿವುಡ್ ಸ್ಟಾರ್ಗಳು ಅಭಿನಯಿಸಿದ್ರು. ಆ ನಾಲ್ಕೈದು ಮೂವಿಗಳಲ್ಲೂ ಆ ನಾಲ್ಕೈದು ಸ್ಟಾರ್ಗಳು ಕೂಡ ಒಂದೇ ಮೂವಿಯಲ್ಲಿ ಇಷ್ಟು ದೊಡ್ಡ ಕಲೆಕ್ಷನ್ ಆಗ್ಲಿ, ಇಷ್ಟು ದೊಡ್ಡ ಹೆಸರಾಗ್ಲಿ ಮಾಡೋದಕ್ಕೆ ಸಾಧ್ಯನೇ ಇರಲಿಲ್ಲ, ಸಾಧ್ಯ ಕೂಡ ಆಗ್ಲಿಲ್ಲ. ಗುರು, ಈ ಹನ್ನೆರಡು ವರ್ಷದ ಸತತ ಪ್ರಯತ್ನದ ಫಲ ನಮ್ಮ ರ್ಯಾನ್ ರೆನಾಲ್ಡ್ಸ್ ಅವ್ರಿಗೆ ಮತ್ತೆ ಟೀಮ್ ಮಿಲ್ಲರ್ ಅವ್ರಿಗೆ ಸಿಕ್ಕಿತ್ತು. ಗುರು, ಅದರಲ್ಲೂ ಈ ಸಿನಿಮಾದ ಮಾರ್ಕೆಟಿಂಗ್ ಸಿನಿಮಾ ಹಿಸ್ಟ್ರಿಯಲ್ಲೇ one of the best cinema marketing ever. ಇದು cleverest marketing in cinema history. ಈ ಸಿನಿಮಾ ಇಷ್ಟೊಂದೆಲ್ಲ ಹಿಟ್ಟಾಗೋದಕ್ಕೆ ಕಾರಣನೇ ಆ ಟೆಸ್ಟ್ ಫುಟೇಜ್. ಆ ಟೆಸ್ಟ್ ಫುಟೇಜ್ನ ಯಾವ ಪುಣ್ಯಾತ್ಮರು ಆನ್ಲೈನಲ್ಲಿ ಲೀಕ್ ಮಾಡಿದ್ರು ಅನ್ನೋದು ನಮ್ಮ ರ್ಯಾನ್ ರೆನಾಲ್ಡ್ಸ್ಗಾಗ್ಲಿ ಟೀಮ್ ಮಿಲ್ಲರ್ ಅವ್ರಿಗಾಗ್ಲಿ ಗೊತ್ತಿಲ್ಲ. ಅವರಂತೂ ಕನ್ಫರ್ಮ್ ಮಾಡ್ತಾ ಇದ್ರೆ ನಾವಂತೂ ಇದನ್ನ ಲೀಕ್ ಮಾಡಿಲ್ಲ ಅಂತ.
ಆ ಲೀಕ್ ಮಾಡಿದ ಪುಣ್ಯಾತ್ಮ ನಮ್ಮ ರ್ಯಾನ್ ರೆನಾಲ್ಡ್ಸ್ ಮತ್ತೆ ಟೀಮ್ ಮಿಲ್ಲರ್ ಅವರ ಪಾಲ್ಗೆ ದೇವರಾಗ್ಬಿಟ್ಟ. ಗುರು, ಈ ಸಿನಿಮಾ ನಮಗೆ ಯಾವ ಲೆವೆಲ್ಗೆ ಹತ್ರ ಆಗುತ್ತೆ ಅಂತಂದ್ರೆ, ಈ ಸಿನಿಮಾ ನಮಗೆ ನಮ್ಮ ಉಪೇಂದ್ರ ಅವ್ರ ಸ್ಟೈಲ್ ಸಿನಿಮಾಗಳನ್ನ ನೆನಪಿಸ್ಬಿಡುತ್ತೆ. ಯಾಕಂದ್ರೆ ಈ ಡೆಡ್ ಪೂಲ್ ಅನ್ನುವಂಥ ಒಂದು ಮೂವಿ ಓಮ್ನಿ ಪ್ರೆಸೆನ್ಸ್ ನ ರಿಸೆಂಬಲ್ ಮಾಡುತ್ತೆ. ಹಾಗೇನೆ ನಮ್ಮ ಉಪೇಂದ್ರ ಅವರ ಸಿನಿಮಾನು ಕೂಡ ನೈಜತೆ, ವಾಸ್ತವ್ಯತೆ, ಸರ್ವಂತರತೆಯನ್ನ ಅವರು ಕೂಡ ಕೀಪ್ ಮಾಡ್ತಾರೆ.
ತಾರೆ.
ಡೆಡ್ಪೂಲ್ ಮೂವಿ ಸೈಂಟಿಫಿಕಲಿ ಫಿಸಿಕ್ಸ್ ಆಗಿ ಮೂವ್ ಆದರೆ ನಮ್ಮ ಉಪೇಂದ್ರ ಅವರ ಮೂವಿಗಳು ನೈಜತೆಯಿಂದ ವಾಸ್ತವ್ಯದಲ್ಲಿ ಮೂವ್ ಆಗ್ತವೆ. ನನ್ನ ಫೇವರಿಟ್ ಡೈರೆಕ್ಟರ್ ಲಿಸ್ಟ್ ಅಲ್ಲಿ ನಾನು ಟಾಪ್ ಟೂ ಆಗಿ ನಮ್ಮ ಉಪೇಂದ್ರ ಅವರನ್ನ ಕೀಪ್ ಮಾಡ್ತೀನಿ. ಸೊ ಹೀಗೆ ನಮ್ಮ ಒಂದು ಡೆಡ್ಪೂಲ್ ಮೂವಿ ಮಾಡೋದಕ್ಕೆ ಹನ್ನೆರಡು ವರ್ಷ ಬೇಕಾಯಿತು. ಈ ವಿಡಿಯೋ ನಿಮ್ಗೆ ಏನನ್ನಿಸ್ತು ನನ್ನ ಕಮೆಂಟ್ ಮಾಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ stay tuned with Raavan Creator. Take care, bye.